ಇಂಥ ರೊಗ್ಗೆಲ್ಲಿಂದ ಬಂತು ಹ? ಇಷ್ಟು ದೊಡ್ಡ ರೊಗ್ಗು ನೋಡ್ತಾ? ನಾವು ಯಾವತ್ತೂ ಕಣ್ಣಾಗೆ ನೋಡಿಲ್ಲ. ಇವನು ನೋಡಿದ್ರೆ ಇಂಥ ರೊಗ್ಗು. ಹ್ಞೂ ಹ್ಞೂ ಎಲ್ಲಿಂದ ಬಂತಿದು? ಹಾಂ, ಬಾಲ್ ಇಲ್ಲದಲ್ಲ, ನಾನು ಅಲ್ಲಿ ಒಳಗಿಕ್ಕಿದ್ನಲ್ಲ ಬಾಲು. ಅಲ್ಲ, ಈ ರೊಕ್ಕ ಎಲ್ಲಿಂದ ಬಂತು ಇವನ್ಕ? ನಾವೇ ಯಾವತ್ತೂ ನೋಡೇ ಇಲ್ಲ ಈ ರೊಕ್ಕಗಳನ್ನ. ಎಲ್ಲಿಂದ ಬಂದಿರ್ಬೋದಿದು? ಹಾಂ, ನೋಡಿ ಹೆಂಗಿರ್ತದ ಅವನೇ. ಇವನು ಯಾರೋ ಸಾಹುಕಾರ ಮನೆಯಲ್ಲಿರಬೇಕು. ಮಕ್ಕದಾಗ ಏನು ಕಳೆ ಅದೆ ನೋಡು. ಹಾಂ, ಹೊತ್ತೋಗಿರೋ ಬಟ್ಟೆಗಳು ಹಾಕೊಂಡ್ರು ಏನು ಕಳೆ ಅದ. ವಾರ ಹದಿನೈದು ದಿವಸ ಆದರೆ ನಾವು ನೀರು ಕೊಡಲ್ಲ, ಸ್ನಾನ ಮಾಡಲ್ಲ, ಆದರೂ ಏನು ಕಳೆ ಅದ ನೋಡು ಅವ್ನ ಮಕ್ಕದಾಗ. ಅಲ್ಲ, ಈ ರೊಕ್ಕ ಎಲ್ಲಿಂದ ಬಂತು? ಅಮ್ಮ, ಮೌ, ಅಮ್ಮ, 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 ಅಮ್ಮ. ಇವಳೇನು ಹುಳಿನೇ ಶಿರ್ತೆ ಬಂತ ಏನೋ ಹಿಂಗೆ ಬಡ್ಕೊಂತಾಳೆ ಅಮ್ಮ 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 ಅಂತ. ಲೇ, ಯಾಕೆ ಏನು ಹಿಂಗೆ ಬಡ್ಕೊಂತ ಇದೀವಿ ಒತ್ತುಟಕ್ಕೆ? ಅಮ್ಮ, ಅವನು ಅದ್ರ ಗುಂಡುನು, ಗುಂಡುನಮ್ಮ. ಹ್ಞೂ, ಗುಂಡುನು. ಅವನಿಗೆ ಹೆಸರಿಲ್ಲ, ಊರಿಲ್ಲ, ಏನೂ ಇಲ್ಲ. ನಾವು ಗುಂಡ ಅಂತ ಹೆಸರಿಕ್ಕಿದ್ರೆ ಹ್ಞೂ ಅವನ ಹೆಸರು ಗುಂಡುನ. ಏನಾಯ್ತು ಅವನ್ಕ? ಹಾಂ ಅಮ್ಮ, ಅದೆಂಥದ್ದು ರುಗ್ಗುಗಳು ಹಚ್ಕೊಂಡವನಮ್ಮ. ಹ್ಞೂ, ಮಂಚಾಂಗದೆ ಆ ರುಗ್ಗು ಹೊಚ್ಕೊಂಡವನೇ, ಹೊಸ ರುಗ್ಗುಗಳು. ಏನು ತಣಮಿಣ ತಣಮಿಣ ಅಂತವೆ. ನಮ್ಮ ಹತ್ರ ಕೂಡ ಅಂಥ ರುಗ್ಗುಗಳಿಲ್ಲಮ್ಮ. ಅಂಥ ರುಗ್ಗು ಮೇಲೆ ಮಲ್ಕೊಂಡವನೇ ಬಾಲು. ನಾವು ರಾತ್ರಿ ನೀನೆಲ್ಲಿಕ್ಕಿದೆ ಬಾಲ್ನ? ಹಾಂ, ನಾನಲ್ಲೆಲ್ಲ ಪೆದ್ದಿ, ನೀನೆಲ್ಲ ಇಕ್ಕಿದ್ವಾ? ಹ್ಞೂ, ನಾನು ನಿನ್ ಪೆಟ್ಟಿಗೆ ಇಕ್ಕಿದ್ದೆ. ಬಂದಿರು ಬಂದಿರು. ಇವಳೇನು ಬೆಳಗ್ಗೆ ಬೆಳಗ್ಗೆ ನಾವು ಹುಚ್ಚಿಡ್ದಂಗದೆ ಇವಳಿಗೆ. ಇವಳು ಯಾಕೆ ಹಿಂಗಾಡ್ತಾವಳೆ ಈ ಚಿತ್ರಗ? ಅಯ್ಯ, ಈ ಚಿತ್ರದವಳು ಇವಳು. ಅಮ್ಮ, ಬಾಲ್ ಇಲ್ಲಮ್ಮ. ರಾತ್ರಿ ಎಲ್ಲಿ ಕುಲ್ಸ ನೀನು ಯಾವ ಗಂಟೆಗೆ? ಅಮ್ಮ, ಬಾಲ ಅವನ ಹತ್ರದೆ. ಅಯ್ಯ ಹುಚ್ಚು ಮುಂಡೆ, ಅವ್ನು ಚಿಕ್ಕ ಮಗು, ಅವನು ಒಳಗೆ ಬಂದು ಬಾಗಿಲು ತೆಗಿ ಎತ್ಕೊಂಡು ಹೋಗ್ತಾನೆ ನೀನೆ. ಹಾ, ದೇವ್ರನಿಗೂ ನಡಿಯಮ್ಮ ತೋರಿಸ್ತೀನಿ, ಬೇಕಾದ್ರೆ ನಡಿಯಮ್ಮ ತೋರಿಸ್ತೀನಿ. ಬಾಲ ಅವನ ಹತ್ರ ಅದೇ. ಆ ರೋಗಗಳು ನಡಿಯಮ್ಮ, ಎಂತ ಹೊಚ್ಕೊಂಡವನೆ ದೇವ್ರನಿಗುನು. ಹೌದೇ, ನಡಿಯಮ್ಮ ನೀನು ಫಸ್ಟು. ನಿಜ ಹೇಳ್ತಾ ಇದ್ದೀನಿ. ಅಯ್ಯೋ, ನೀನು ನಡಿಯಮ್ಮ, ನೀನು ನೋಡಿ ನಡಿಯಮ್ಮ. ಈಗಮ್ಮ ನೋಡ್ಬಾಮ್ಮ, ಇಲ್ಲೇ ಇಟ್ ನೋಡಮ್ಮ ಬಾಲ. ಅಯ್ಯೋ, ರೋಗಗಳೇನತ್ವಾ ಲೈಗಳೇ ಬಾಲ್ ಇಲ್ಲದೆ. ಅಯ್ಯೋ, ಬಾಲ ಅದ್ರ ಮಗ ಮುಚ್ಕೊಂಡು ಹೋಗ್ಲಿ. ಇವನು ರೋಗಗಳು ಹಚ್ಕೊಂಡು ಮಲ್ಕೊಂಡಿದ್ನಮ್ಮ. ಅದೆಂಥದ್ದು ಕೆಂಪುದು? ಅಯ್ಯ, ನೀನು ನೋಡ್, ನಂಗೆ ಕೋಪ ಬರ್ಬೇಡ ನೀನು. ಆ ಬಂಗಾರದ ಬಾಲ ಯಾಕೆ ಎತ್ಕೊಂಬಂದು ಇಲ್ಲಿಕ್ಕಿರೋದು ನೀನು? ಹಾಂ, ಅವ್ನು ಗೋಂಚಿಲ ಹೊಚ್ಕೊಂಡು ಮಲ್ಕೊಂಡು ದಿನ ಹೊಚ್ಕೊಂಡಂಗೆ ರೋಗಗಳು ಹಚ್ಕೊಂಡು ಅಂತ ರೋಗಗಳು ತಣ ನಾನು ರೋಗಗಳು ಇಲ್ಲಮ್ಮ. ದೇವ್ರ ಎಣಗುನ ಅವನು ರೋಗ್ಗೆ ಹೊಚ್ಕೊಂಡಿದ್ದಮ್ಮ. ಇವಾಗ ಗೋಂಚಿಲ ಹೆಂಗ್ ಬಂತು ನಂಗೆ ತಿಳಿದಮ್ಮ. ಲೇ ಗುಂಡ, ಲೇ ಲೇ ಗುಂಡ, ಲೇ ಗುಂಡ, ಒಂದು ಬಿಟ್ಟು ಎಬ್ಬರ್ಸಿ ಹೇಳ್ತೀನಿ. ಸಾಲ್ದೇನೋ ಟೈಮು ಐದೂವರೆ ಆಯ್ತು. ಗೊಡ್ಡಿಗ್ಲೆಲ್ಲ ಆಚೆ ಕಟ್ಟಾಕಿ ಕಸ ಗಿಸ ಗುಡ್ಸೋದು ಬಿಟ್ಬಿಟ್ಟು ಇನ್ನ ಮಲ್ಕೊಂಡವನೆ. ಓಹ್, ಲೇ ಲೇ, ಅವನ ಗುಂಡುನು ಎತ್ಕಳ ಬಾಲ್ನ. ಅಲ್ಲಮ್ಮ, ಈ ಬಾಲ್ ಹೆಂಗ್ ಬಂತಮ್ಮ ಇಲ್ಲಿಕ? ನೀನೇ ನಿಂತ್ಕೊಂಡಾಗ ಎತ್ಕೊಂಬಂದಿಲ್ಲ ಹಾಕಿತ್ತಲೇ ನಿಂದ. ಅಯ್ಯೋ ಕರ್ಮ, ಕೊಡಿತಾ ಬಾಲು, ಕೊಡೈತಾ ಬಾಲು. ಇಂದಮ್ಮ, ಎತ್ಕೊಂಡೋಗಿ ಭದ್ರವಾಗಿ ಇಕ್ಕಮ್ಮ. ಬಾಗಿಕ್ಕೂ ಹೋಗ್ಬೇಕಾ, ಒಡವೆ ಮಾಡ್ಸಕತ್ತದೆ. ಭದ್ರವಾಗಿಕ್ಕು, ಬೀಗ ಹಾಕ್ಬಿಡು ಹೇಳ್ತೀನಿ. ಅವ್ನ ಎಬ್ಬರ್ಸೆ, ಎಬ್ಬರ್ಸ ಅವನ್ನ. ಎಬ್ಬರ್ಸ್ಬಿಟ್ಟು ಹಾಲು ಕರ್ಕೊಂಬ. ಅಯ್ಯೋ, ಇದೇನು ಆಶ್ಚರ್ಯ, ಬೆಡ್ಶೀಟ್ ಇತ್ತು. ನಾನು ಹಂಗೋಗಿ ಹಿಂಗೆ ಬರೋ ಪಟ್ಕೆ ಬೆಡ್ಶೀಟ್ ಇಲ್ಲ. ಅಯ್ಯೋ, ನನ್ನ ಕಣ್ಣಿಗೆ ಏನೋ ಆಯ್ತಾ ಹೆಂಗೆ?
ಹಾಂ, ಮನೆಗೆ ಪೆಟ್ಟ ಇಕ್ಕಿರೋ ಬಾಲು ಬಂದು ಇವನ ಹತ್ರ ಅದೇ. ಇದೇನಪ್ಪ ವಿಚಿತ್ರ? ಅಯ್ಯೋ, ನಮ್ಮ ಮನೆ ಕೇಳಿದ ದೆವ್ವ ಬಂದು ಸೇರ್ಕೊಂಬತ್ತೆ ಹೆಂಗೆ? ಅಯ್ಯಮ್ಮ, ನಂಗೆ ತಿಗ್ಲಾತದೆ. ಬಿಡು ಬಿಡು, ನಾಳೆ ಕರ್ಕೊಂಡು ಹೊರಟೋತೀನಿ ತಡಿ. ಲೇ ಗುಂಡ, ಲೇ ಯಾವ ನಾನು ಎದ್ದಳ ಮೇಲಕ್ಕೆ? ಲೇ ಗುಂಡ, ಆ ಅಮ್ಮ ಒಡೆ ಎದ್ದಳ ಮೇಲಕ್ಕೆ, ಬೆಳಕಾಗದೆ. ಹ್ಞೂ, ಏ ಚೇಚಿನೇ ಆ ಕುರಿಗಳನ್ನು ಎಮ್ಮೆನ ಆಚೆ ಕಟ್ಟಿ ಇಲ್ಲ ಕಸ ಗುಡ್ಸಿ ಎದ್ದಳ ಮೇಲಕ್ಕೆ. ಹಾ, ಹ್ಞೂ ಹ್ಞೂ ಎದ್ದೇಳು. ಹ್ಞೂ ಅಮ್ಮ, ಏ ಚೇಚಿನೇ ತಲ್ಲಿ ಅಮ್ಮ ಒಡೆ ಅನ್ನೋದು ಒಂದು ತತ್ತಿಡ ಕೊಡ ಅಮ್ಮ ಒಡೆ ತತ್ತು. ಹಾ ನೋಡ್ತೀನಿ, ಯಾವ ಹಳೆವಿದ್ರೆ ಕೊಡ್ತೀನಿ ಬಿಡು, ಹಾಕಣಿಯಂತೆ. ಹ್ಞೂ ಅಮ್ಮ ಅವಡೆ, ಒಂದು ತತ್ತು ಇಡ ಕೊಡ ಅಮ್ಮ. ತಲೆ ತಲೆ ಯಾವ್ದೋ ರೊಗ್ಗೊತ್ಕೊಂಡಿದ್ದೆ, ಹೊಸದು ರೊಗ್ಗೆಲ್ಲಿ ಅದ ಅನ್ನ ತತ್ತು ನುಗ್ಗು ಎಲ್ಲಿ ನುಗ್ಗು ಏನಾತು? ಅಲ್ಲ, ಅಷ್ಟು ಬಿರ ನಾ ಎಲ್ಲಿ ಮುಚ್ಚಿಬಿಟ್ಟೆ ರೊಗ್ನ? ಮುತ್ತುತ್ತಿಲ್ಲ ನಾನು ಅಮ್ಮ ಅವಡೆ, ಮುತ್ತುತ್ತಿಲ್ಲ, ಇಲ್ಲೇ ಇತ್ತ ಅನ್ನ ಬನ್ನ ದೊದಲಲ್ಲಿ ಆರು ಏಳಿನ ಒತ್ತಡ ನೊತ್ತು. ಆಮೇಲೆ ಇವಾಗ ನೋಡಿದ್ರೆ ನುಗ್ಗು ಇಲ್ಲ, ಅನ್ನನೂ ಇಲ್ಲ. ಯಾರೇನು ಸೀಮಾಗಿಲ್ದಣ್ಣು ಯಾರೋ ಭಾರ್ಗವ್ನೆ?
ದತ್ತಿಲ ನಂಕ ಅನ್ನ ದತ್ತನ ಒತ್ತಿನ ನೊಕ್ಕ.
ಹ್ಞೂ ಸರಿ ಬಿಡು. ಆ ರೊಗ್ಗುಗಳು ಎಲ್ಲ ತಿಕ್ಕಿದೆ, ಎತ್ಕೊಂಬಂದ್ ಕೊಡು, ಇಲ್ಲಾಂದ್ರೆ ಬೀಳ್ತಾವೆ ಏಟುಗಳು ನಿಂಕ.
ನಾನು ನೋಡಿಲ್ಲ ಅಮ್ಮವಡೆ.
ಸರಿ ಎದ್ದೇಳ ಮೇಲೆ ಎದ್ದೇಳು. ಯಾವ್ದಾರ ಒಂದು ಹಳೇದು ಸಲ್ಟಿದ್ರೆ ಕೊಡ್ತೀನಿ, ಎದ್ದೇಳು ಹಾಕಣಿಯ.
ಹ್ಮ್. ಆರು ತತನೆಯ ತತತ್ತವ ಮಾರುವನು, ಬೆಂದಳು ಕೆತ್ತವ ಮಾರುವನು, ಆರು ತತನೆಯ ತತತ್ತವ ಮಾರುವನು.
ಲೇ ಇತ್ ನೋಡ.
ಯಾರು? ಓ, ಏನಣ್ಣ?
ಲೇ, ನಿಮ್ಮ ಮನೆಗೆ ಹೆಣ್ಣು ನೋಡಕ್ಕೆ ಬಂದಿದ್ದೀರಿ ನಾವು.
ಹಂಗಂದ್ರೆ ಏನು?
ನಾ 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 ನಾ
ಏನನ್ನ?
ನನ್ನ ನಾ ನಂಕ ಹೆಣ್ಣು ಹೆಣ್ಣು ನಂಕ ಈ ಹೆಣ್ಣು ನೋಡಕ್ಕೆ ಬಂದಿರೋದು ನಾನು.
ಹೌದಾ? ತೂತಿನದ ಅದ್ದಿನ ಅದ್ದಿ ಅದ್ದಿ.
ನಾನು ನನ್ನ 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 ನಾನು ಹೆಣ್ಣು ಹೆಣ್ಣು ಹೆಣ್ಣು.
ಓ, ಏನಣ್ಣ? ಓ, ಅನ್ನ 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 ಮಾಂತಾಯಿ ಅನ್ನ. ಹ್ಮ್.
ಅಲ್ಲ ಅಲ್ಲಲೇ
ಹ್ಮ್?
ಹೆಣ್ಣು ಹೆಣ್ಣು ಹೆಣ್ಣು. ಲೇ ಯಾಕ ಗುಂಡ?
ಅದ್ದಿ ಯಾರೋ ಬಂದಾರ್ ನೋಡ.
ಏ ಯಾವೂರಪ್ಪ? ಹಾಂ, ಏನು ಈ ವಿಚಿತ್ರವಾಗಿದೆಯಾ ಏನ? ನಾನು ನಾನು ಮದುವೆ ಮದುವೆ ಮದುವೆ. ಹಾಂ, ನೀನು ಮದುವೆ ಮಾಡಕೊಂತೀನಿ. ಎಲ್ಲಿ ಹುಡುಗಿ ಎಲ್ಲವಳೆ? ನೀನೆ ನಾನು ನಾನು ಹೇಳಿದ್ದು ನೀನೆ. ಅಯ್ಯೋ, ಇವನು ಬಿಕ್ಕಲು ಮಕ್ಕ ಅಷ್ಟು ಬೆಂಕಿ ಇಕ್ಕುದು. ಲೇ, ಯಾರನ್ನ ಹೇಳ್ತಾ ಇರೋದು? ಯಾರ ಮನ್ಕ ಹೆಣ್ಣು ನೋಡಕ್ ಬಂದಿರೋದು?
ನೀನೆ ನೀನೆ. ಅಯ್ಯೋ ಲೈ, ನಮ್ಮನೆಗೆ ಯಾವ ಹೆಣ್ಣುಗಳಿಲ್ಲ, ಹೋಗ. ಹೆಣ್ಣುಗಳಿಲ್ಲ. ಅದ್ಯಾರ ಮನೆಗೆ ಬಂದಿದ್ಯಾ ನಾವು, ಹೋಗು. ಇಲ್ಲ ಎದ್ರ ಮನೆಗೆ ಎದ್ ನೋಡು ಒಂದು ಹೆಣ್ಣು, ನಿಂಕ ಅದಕ್ಕೆ ಜೋಡಿ ಚೆನ್ನಾಗಿರ್ತದೆ, ಹೋಗು ಹೋಗ. ನನ್ನ ನನ್ನ ಅಮ್ಮನಿ ಎಲೆ ಎಲೆ ಇದು. ಓ, ನಿಮ್ಮ ಅಮ್ಮನ ಹೇಳಿದ್ದೆ ಸರಿನೇ. ನಮ್ಮನೆಗೆ ಯಾವ ಹೆಣ್ಣುಗಳಿಲ್ಲ, ಮದುವೆ ಆಗೋ ಹೆಣ್ಣುಗಳು. ಆ ಮುಂದಿನ ಮನೆಗೆ ಹೋಗು, ಎದುರುಗಿರೋ ಮನೆಕ. ಏ ಏ ಇಲ್ಲ ಇಲ್ಲ ಇಲ್ಲ, ನೀನು ನೀನೆ ಹಾಕ್ತೀನಿ ನೋಡ್ಕ ಮಕ ಕಿತ್ತೋಕಂಗೆ. ಹಾಂ, ಮಾಡಕ್ಕೇನು ಉದ್ಯೋಗ ಇಲ್ಲ ನಿಂಕ. ನಡೆ ಮುಂದಕ, ನಡೆ ಮುಂದಕ. ನಾನು ನನ್ನ ನಾನು ಬಿತ್ತಣ ಅಲ್ಲ. ಹ್ಞೂ, ಮುಂದೆ ಹೋಗು ಅನ್ನಕ್ಕ. ಅಲ್ಲ ತಾನೇ, ಮತ್ತೆ ಇಲ್ಲಿಂದ ಜಾಗ ಖಾಲಿ ಮಾಡು. ಲೇ ಕೋದಂಡ, ಅಮ್ಮ ಬಾ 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 ಬಾ. ಅಲ್ಲ, ಇವ್ರ ಮನೆ ಹತ್ರಕ್ಕೆ ಏನಕ್ಕೆ ಬರಕ್ ಹೋಗಿದ್ ನೀನು? ಮಾವು ಯಾವ್ರಮ್ಮ? ಏನಕ್ಕೆ ಈ ಹುಡುಗ ನಮ್ಮ ಮನೆ ಹತ್ರಕ್ಕೆ ಬಂದವನೆ? ಅಯ್ಯೋ ಅಕ್ಕ, ಬೇಜಾರಾಗ್ಬೇಡ. ಹ್ಞೂ, ನಾವು ಜಾನಕಮ್ಮನವ್ರ ಮನೆಗೆ ಏನು ನೋಡಕ್ ಬಂದಿದ್ದೀರಿ, ಬೇಜಾರಾಗ್ಬೇಡಕ್ಕ. ಏನೋ ನಮ್ಮ ಮಗು ತಿಳಿಯಲ್ಲ, ಅಪ್ಪಿ ತಪ್ಪಿ ಬಂದ್ಬಿಟ್ಟವನಿ ಈ ಕಡೆಕ. ನಾನು ಅದೇ ನಿನ್ನ ಮಗನ್ ಕೇಳ್ತಾ ಇದ್ದೀನಿ, ಎದ್ರ ಮನೆಗೆ ಹೋಗಪ್ಪ, ಎದ್ರ ಮನೆಗೆ ನಿಂಕ ತಕ್ಕನ ಅದು ಹುಡುಗಿ ಅವಳೇ ಅಪ್ಸರೆ, ದೇವಲೋಕದಿಂದ ಇಲ್ಲಿ ಬಂದವಳೆ ಅಪ್ಸರೆ ಅಂತ. ಹಾ, ಇಲ್ಲ ನಿಂತ್ಕೊಂಡು ಬಿಕ್ಕಳ್ಸ್ಕೊಂಡೆ ಅವನೇ ಇದು. ಲೇ, ಇವ್ರ ಮನೆಗೆಲ್ಲ ಬಂದಿರೋದು ನಾವ, ಎದ್ರ ಮನೆಗೆ ಗೇಟ್ ಕಾಣಿಸ್ತೈತೆ ನೋಡ ಅವ್ರ ಮನೆಗ. ಹೌದಾ? ಹ್ಞೂ. ಏನ ರೋಗ ಬಂದಿಳದ್ ನಿಂಕ ಹೇಳಕ್ಕ? ಮಾತಾಡ್ಕೊಂಡು ಕೇಳ್ಬಿಡ್ತೀನಿ ನೋಡು, ಹೋಗ ಇಲ್ಲಿಂದ. ಹಾಂ, ಅಯ್ಯೋ ಅವನಿಗೇನು ತಿಳಿಯಲ್ಲಕ್ಕ, ಬೇಜಾರು ಮಾಡ್ಕೊಂಬೇಡ. ನಡಿಯಮ್ಮ, ಹೋಗೋಣ. ನಿಂತ್ಕೊಳ್ಳ ನಿಂತ್ಕೊಳ್ಳ ಅಂತ ಹೇಳ್ತಾನೆ ಇದ್ರೆ ಬಂದಿದ್ದು ಬಂದಿದ್ದೆ. ನಡಿ. ಏ ಏ ಏ ಏ ಏ ಏ ಏ ಏ ಏ ಆಗ್ತೀನಿ ನೋಡ್ಕ. ಓ, ಇವಳ ಕೋಂಬ್ಳಿ ನೋಡಕ್ಕ ಬಂದಿರೋದು. ಸರಿ ಆಗದ ಬಿಡು, ಜೋಡಿ ಕಾಂತಕ್ಕೆ ತಕ್ಕನತ್ ಬಂತೆ. ಲೈ, ಅದೇ ಹಂಗೆ ನಿಂತ್ಕೊಂಡು ನೋಡ್ತಾ ಇದ್ದೆ, ಗುಡ್ಸ ಕಸನ. ಸರಿ, ಅದೇನು ಮಾತಾಡ್ತಾರ ಆ ಕಿಟಕಿ ಹತ್ರ ನಿಂತ್ಕೊಂಡು ನೋಡ್ತೀನಿ.
ಕಸ ಕುಡಿಕೊಂಡು ಹೋಗ್ತೀನಿ ನಾನು. ಏ ಬಾ ಬಾ ಹೋನ ಬಾ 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 ಬಾ. ನರಿ ನರಿ ಹೋನ. ಅಯ್ಯೋ ಬಾಳೆ ಹಾಕೊಂಬಿಡೋದು ಮಾತಾಡ್ತೀನಿ ನೋಡ್ ನಾನು. ಹ್ಞೂ ಇಲ್ಲ ನೋಡು ಬಾಳು.
ಅಯ್ಯೋ, ಇದು ಮಗು ಮುಚ್ಚೋಗ ಹೋಗು. ಇದು ಬಾಲು ಎಲ್ಲೂ ಇರ್ದಲ್ಲಪ್ಪ, ಮಾತು ಮುಂಚೆ ಇವನ ಕೈಗೆ ಬಂದು ಸೇರ್ತದೆ. ನಾನು ಪೆಟ್ಟಾಗ ಹಾಕಿ ಬೀಗ ಹಾಕೊಂಡ್ ಬಂದಿದ್ದೀನಿ. ಲೇ, ಎಲ್ಲಿತ್ತ ಬಾಲು?
ಅಲ್ಲಿ ಇದ್ದೀನಿ ಅಮ್ಮ ಅವರೇ, ಅಲ್ಲಿ ಇದ್ದೀನಿ, ಯಾಕೊಂಡ್ ಬನ್ನಿ ನಾನು.
ಸರಪ್ಪ ಸರಿ, ಕೊಡಿತಾ ಬಾಲು, ನನ್ನ ಕೈ ಕೊಡು.
ನಾನು ಇವಾಗ ಹಾಕೊಂಬೇಕು ಅದಕ್ಕ.
ಕೊಡು ಅಂದ್ರೆ ಕೊಡ್ಬೇಕು, ಬಾಯಿ ಮುಚ್ಕೊಂಡು, ಎಲ್ಲಾರು ಕಪಾಳ ಕೊಡ್ತು ಬಿಡ್ತೀನಿ.
ಇಲ್ಲ ಇಲ್ಲ ಅಮ್ಮ ಅವರೇ.
ನಡಿಯ ಕುರಿಗೆ ನೋಡ್ಕೊಂಡು.
ನರಿ ನರಿ ಚ ನರಿ ನರಿ.
ಅಲ್ಲ, ಏಳಾದು ಬಾಲು ಎಲ್ಲಿ ಮುಚ್ಚಿಕ್ಕಿದ್ರು ಬರ್ತದಲ್ಲಪ್ಪ. ಹಾಂ, ಇದ್ರಾಗ ಏನು ಮಾಟ ಮಂತ್ರ ಮಾಡದ? ಅವಳು ದ್ರಾಕ್ಷಿ ಹೇಳಿದ್ಲು ಪೆಟ್ಟಾಗೆ ಇಕ್ಕಿದ್ನಮ್ಮ ಅಂತ, ನಾನು ಎತ್ಕೊಂಡು ಪೆಟ್ಟ ಇಕ್ಕಿದ್ನಿ. ತಿರ್ಗಾ ಇವನ ಕೈಗೆ ಬಂದದಲ್ಲ, ಏನಿದು ವಿಚಿತ್ರ? ಏನೋ ವಿಚಿತ್ರ. ಲೇ, ಅಲ್ಲಿ ಕೂತ್ಕೊಂಡು ಕುಡ್ದು ಇಲ್ಲಿ ಚೇರ್ ಮೇಲೆ ಕೂತ್ಕೋಬಾರು. ನನ್ನ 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 ಇಲ್ಲ, ಕುದೋಣ ಅದು. ಹ್ಞೂ, ಬೇರೆನಾ ಉರಿಗೆ ಖರ್ಚು. ನೀನೇನು ಮಾತಾಡ್ಕೊಡ್ತು, ಸುಮ್ಮನೆ ಇರಬೇಕು. ನೀನು ಹಂಗನ್ನಂಗಿದ್ರೆ ನಾನು ಹುಡುಗಿನ ಕರೆಸ್ತೀನಿ, ಇಲ್ಲ ಅಂತಂದ್ರೆ ಕರ್ಸಲ್ಲ. ಹ್ಞೂ ಆತ. ಹ್ಞೂ, ಮಾತಾಡಲ್ಲ, ಒಂದು ಮಾತು ಮಾತಾಡ್ಕೊಡ್ತು, ಸುಮ್ಮನೆ ಇರಬೇಕು. ಅವ್ರೇನಾದರೂ ಊಟ ಮಾಡು ಅಂತಂದರೆ ಹ್ಞೂ ಹ್ಞೂ ಅನ್ಬೇಕು, ಅಷ್ಟು ಬಿಟ್ಟರೆ ಇನ್ನೇನು ಅನ್ಕೊಡ್ತು. ಆತು, ಬಾಯಿ ಮುಚ್ಕೊಂಡಿದ್ರೆ ನಿಂಗೆ ಮದುವೆ ಮಾಡ್ತೀನಿ, ಇಲ್ಲ ಅಂತಂದ್ರೆ ನೋಡು. ಜಾನಕಿ, ಜಾನಕಿ.
ಯಾರು?
ನನ್ನ ನಾನು ಕೋದಂಡ.
ಕೊಡಂಡ ಹಂಗಂದ್ರೆ ಏನು? ಇದೇನು ಇಂಥ ಟೋಪಿ ಕಂಬ್ತೀರ ನೀನು?
ಯಾರಮ್ಮ ನೀನು?
ನಾನು ನಮ್ಮ ಅಪ್ಪನ ನಮ್ಮ ಅಮ್ಮನ ಮಗಳು. ನೀನು ಯಾರು?
ಅವಳ ಅಮ್ಮನ ಮಗಳ.
ಓ, ಅವಳ ಅಮ್ಮನ ಮಗಳ?
ಹ್ಞೂ, ಎಲ್ಲಮ್ಮ ಜಾನಕಿ?
ನಮ್ಮ ಅಮ್ಮನ ಒಳಗ ಅವಳೆ.
ಏ, ಯಾರೇ ಬಂದಿರೋದು?
ಯಾಡ ಬನ್ನಡೆ ಬಾ.
ಓಹೋ, ಏನೇ ಇಷ್ಟು ದಿನಕ್ಕೆ ಬಂದಿದೆಯಲ್ಲೇ ಸ್ನೇಹಿತನ ಉಳ್ಕೊಂಡು ಬಾರೆ. ಎಷ್ಟು ದಿನ ಆಯ್ತು ನಿನ್ನ ನೋಡಿ. ಇವನು ಕೋತನ್ನಲ್ಲ? ಹ್ಞೂ, ನನ್ನ ಮಗನೇ. ಚೆನ್ನಾಗಿದ್ದೀನಿ. ಹ್ಞೂ, ಚೆನ್ನಾಗಿದ್ದೀನಮ್ಮ. ಮುಂದುವರಿಯುವುದು.